ಉದ್ದೇಶಿಸಿ ಮಾತಾಡಿದ ಕಾಮ್ರೇಡ್ ಅಮೀರ್ ಅಲಿ ಅವರೇ, ಎಲ್ಲ ಪೆನಲ್ನ ಗೆಳೆಯರೇ, ಬಹಳ ಮುಖ್ಯವಾಗಿ ಈ ಸಭೆಯ ಜೀವಾಳವಾದ ಕಾರ್ಮಿಕ ಬಂಧುಗಳೇ ಹಾಗೂ ಮಾಧ್ಯಮದ ಗೆಳೆಯರೇ, ನಾನು ಕೆಲವೇ ನಿಮಿಷ ಮಾತಾಡಲಿಕ್ಕೆ, ಆದಷ್ಟು ಸಂಕ್ಷಿಪ್ತವಾಗಿರಲಿಕ್ಕೆ, ಯಾವ ವಿಷಯ ಮಾತಾಡಿದ್ರೆ ಇಲ್ಲಿ ಸೂಕ್ತ ಸರಿ ಅಂತೇಳಿ ಆ, ಅನ್ಕೊಂಡಿದ್ದೀವಿ, ಅದನ್ನು ಮಾತಾಡಲಿಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು. ಈಗಾಗಲೇ ಅಮೀರ್ ಅಲಿ ಅವರು ಹೇಳಿದ ಪ್ರಕಾರ ಮೊದಲನೇ ದಿನ ಮೊದಲನೇ ಭಾಷಣ ನಮ್ಮದು ಅಂತ. ಇಲ್ಲಿ ಜಾಸ್ತಿ ಅಮೀರ್ ಅಲಿ ಅವರನ್ನ ಮಾತಾಡಿಸ್ಬೇಕಂತ ಉದ್ದೇಶ ಇತ್ತು, ಆ ಕಾರಣಕ್ಕೆ ಮಾತಾಡಿಸಿದ್ವಿ ಅಂತ. ಯಾಕಂದ್ರೆ ಈ ಪೆನಲ್ ಲೀಡರ್ ಅವರು ಅಂತ, ಹಟ್ಟಿ ಚಿನ್ನದ ಗಣಿಯಲ್ಲಿ ಕಾರ್ಮಿಕ ಸಂಘ ಹೋರಾಟ ಕಟ್ಟಿದವರು ಅಂತ. ಈಗ ಒಂದು ಇದುವರೆಗೆ ಕಾಮ್ರೇಡ್ ಅಮೀರ್ ಅಲಿ ಅವರು ಏನೇನ್ ಮಾತಾಡಿದ್ದಾರೆ, ಯಾವ್ಯಾವ ವಿಷಯಗಳ ವಾಗ್ದಾನ ಮಾಡಿದ್ದಾರೆ, ಆ ಎಲ್ಲ ವಾಗ್ದಾನಗಳಿಗೆ ಇಡೀ ಪೆನಲ್ ಪರವಾಗಿ ನಾನು ಸಂಪೂರ್ಣವಾದ ಸಪೋರ್ಟ್ ಅನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಅವರ ಭಾಷಣದಲ್ಲಿ ಎಳ್ಳು ಕಾಳಷ್ಟು ಸುಳ್ಳಿಲ್ಲ ಅಂತ, ಆಮೇಲೆ ಅವರಿಗೆ ಸುಳ್ಳು ಹೇಳಲಿಕ್ಕೆ ಬರೋದಿಲ್ಲ ಅಂತ. ಯಾರಿಗೆ ಸುಳ್ಳು ಹೇಳಕ್ ಬರ್ತದೋ ಅವರು ಒಳ್ಳೆಯವರಾಗಲಿಕ್ಕೆ ಸಾಧ್ಯತೆ ಇಲ್ಲ, ಒಳ್ಳೆಯವರಿಗೆ ಸುಳ್ಳು ಹೇಳಲಿಕ್ಕೆ ಬರೋದಿಲ್ಲ. ಇದು ಸುಳ್ಳು ಮತ್ತು ಒಳ್ಳೆಯವರ ನಡುವಿನ ಸಂಬಂಧ, ಇದು ಮೊದಲೇ ಮಾತು ಅಂತ. ನನ್ನ ಎರಡನೇ ಮಾತು ಏನಂದ್ರೆ, ಕುರಿನ ಜೋಪಾನ ಮಾಡುವಂತ ಕುರುಬನ ಮುಂದೆ ಎರಡು ಸವಾಲು ಇರ್ತದ. ತನ್ನ ಕುರಿ ಮೇಯ್ಸೋದು, ತೋಳಗಳಿಂದ ಕುರಿನ ಕಾಪಾಡ್ಕೊಳ್ಳೋದು. ಅದರ ಸಲುವಾಗಿ ಅವನು ಕಣ್ಣ ಕಣ್ಣಿಟ್ಟು ತನ್ನ ಕುರಿಗಳನ್ನ ಜೋಪಾನ ಮಾಡ್ತಾನೆ, ಮೇಯಿಸ್ತಾನೆ. ತಾನೊಬ್ಬನೇ ಅದನ್ನು ಸಾಕ್ಲಿಕ್ಕೆ ಸಾಧ್ಯತೆ ಇಲ್ಲ ಅನ್ನೋ ಕಾರಣಕ್ಕೆ ಆತ ಒಳ್ಳೆ ನಾಯಿಗಳನ್ನು ಸಾಕ್ತಾನೆ. ಒಂದು ನೂರು ಕುರಿ ಇದ್ರೆ ಒಂದು ಮೂರು ನಾಯಿ ಇರ್ತದೆ, ಐನೂರು ಕುರಿ ಇದ್ರೆ ಒಂದು ನಾಲ್ಕರಿಂದ ಎಂಟು ನಾಯಿ ಇರ್ತದೆ, ಸಾವಿರ ಕುರಿ ಅಂದ್ರೆ ಹತ್ತು ನಾಯಿಗಳು ಬೇಕಾಗ್ತದೆ. ನಾಯಿಗಳ ಸಪೋರ್ಟ್ ಇಲ್ಲದೆ, ನಾಯಿಗಳ ಬೆಂಬಲ ಇಲ್ಲದೆ ಕುರಿನ ಉಳಿಸ್ಕೊಳ್ಳಿಕ್ಕೆ ಸಾಧ್ಯತೆ ಇಲ್ಲ. ಯಾಕಂದ್ರೆ ತೋಳಗಳ ಕಾಟ. ವೆರಿ ಸಿಂಪಲ್ ಇದು ಅಂತ. ಆದ್ರೆ ನಾನು ದೇಶ ತುಂಬ ತಿರುಗ್ತಾ ಇದ್ದೀನಿ ಟಿ ವಿಷಯ ಕಟ್ಟಲಿಕ್ಕೆ, ಹೋರಾಟ ಮಾಡಲಿಕ್ಕೆ, ಕಾರ್ಮಿಕ ಚಳವಳಿ ಸಲುವಾಗಿ. ಅತ್ಯಂತ ವಿಚಿತ್ರವಾದ ಪ್ರದೇಶ ಅಂದ್ರೆ ಹಟ್ಟಿ ಚಿನ್ನದ ಗಣಿ. ಆಕ್ಚುಲಿ ತೋಳಗಳು ಕುರಿ ಹಿಡ್ಕೊಂಡು ಹೋದ್ರೆ ಅದು ಪ್ರಕೃತಿಯ ಧರ್ಮ. ತೋಳಗಳು ಕುರಿನ ಹಿಡಿತವೆ, ಅದು ಪ್ರಕೃತಿಯ ಧರ್ಮ. ಆದ್ರೆ ಕುರಿನ ಕಾಯ್ಬೇಕಾದ ನಾಯಿನೇ ತೋಳದ ದೋಸ್ತಿ ಕಟ್ಟಿದರೆ ಇದು ಪ್ರಶ್ನೆ, ಇದು ಪ್ರಕೃತಿ ಧರ್ಮ ಅಲ್ಲ. ಆಕ್ಚುಲಿ ಅಟ್ಟೆಗೆ ನಮಗೆ ಚಿಂತೆ ಆಗಿದ್ದು ವಿಚಿತ್ರವಾಗಿದ್ದೇನೆಂದ್ರೆ, ಯಾವ ಕುರಿಗಳ ರಕ್ಷಣೆಗಾಗಿ ಕುರುಬ ನಾಯಿಗಳನ್ನ ಸಾಕಿದನೋ, ಹಾಲು ಅನ್ನ ನೀಡ್ತಾನೋ, ಆ ನಾಯಿಗಳೇ ತೋಳಗಳಾಗಿ ಕುರಿಗಳನ್ನು ಹಿಡಿದ್ರೆ ಏನ್ ಮಾಡೋದು ಅಂತ. ಇಂಥದೇ ಪ್ರಸಂಗ ಕಲ್ಯಾಣದ ಸೆಂಟ್ರಿಗೆ ಬಂದಿತ್ತು. ಒಂದೊಂದೇ ನಿಮಿಷ ನಾನು ಮಾತಾಡ್ತೀನಿ.
ಒಲೆ ಎತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ದರಿ ಎತ್ತಿ ಉರಿದಡೆ ನಿಲ್ಲಬಹುದೇ ಅಂತ. ಒಲೆಗೆ ಬೆಂಕಿ ಜಾಸ್ತಿ ಆದ್ರೆ ತಾಳ್ಕೋಬಹುದು, ಭೂಮಿಗೆ ಬೆಂಕಿ ಎತ್ತಿದ್ರೆ ಒಲೆ ಎತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ದರಿ ಎತ್ತಿ ಉರಿದಡೆ ನಿಲ್ಲಬಹುದೇ? ಏರಿ ನೀರುಂಬಡೆ ನಾರಿ ತನ್ನ ಮನೆಯ ಕಲುಬಡೆ. ಭಾಸ್ಕರ್ ಅವರೇ, ಶಫಿ ಸಾಹೇಬ್ರೆ, ಸ್ವಲ್ಪ ನಮ್ಮ ಭಾಷಣ ಕೇಳಿ, ನಾಳೆ ನಾವು ಇರ್ತೀವಿ ನಿಮ್ಮ ಭಾಷಣ ಕೇಳಲಿಕ್ಕೆ ಅಂತ. ವಾಲಿಬಾಬು ಅವರು ಇರ್ಬೇಕು, ಯಾಕಂದ್ರೆ ಇದು ಆಕ್ಚುಲಿ ಸವಾಲ್ ಜವಾಬ್ ಅಂತ. ಒಲೆ ಎತ್ತಿ ಉರಿದೆಡೆ ನಿಲ್ಲಬಹುದಲ್ಲದೆ ದರಿ ಎತ್ತಿ ಉರಿದೆಡೆ ನಿಲ್ಲಬಹುದೇ? ಏರಿ ನೀರುಂಬಡೆ ನಾರಿ ತನ್ನ ಮನೆಯ ಕೊಲುಬಡೆ, ತಾಯಿಯ ಮಲೆ ನಂಜಾದೊಡೆ ಇನ್ನಾರಿಗಿಡಲಯ್ಯ ಕೂಡಲ ಸಂಗಮ ದೇವ ಅಂದ. ಅಣ್ಣ, ಇದು ಬರೇ ವಚನ ಅಲ್ಲ. ಈ ಮಾತನ್ಬೇಕಾದ್ರೆ ಬಸವಣ್ಣಗೆ ಎಷ್ಟು ಸಂಕಟ ಆಗಿರ್ಬೋದು ಅವತ್ತಂತ. ಬಸವಣ್ಣ ಒಬ್ಬ ಹೋರಾಟಗಾರ, ಕೇವಲ ತಪಸ್ವಿ ಅಲ್ಲ. ಆವತ್ತು ದುಡಿಯುವ ವರ್ಗದ ಜನರಿಗೆ ಕಾಯಕ ಜನ ಅಂತ ಕಟ್ಕೊಂಡು, ಅನುಭವ ಮಂಟಪ ಅಂತ ಸಂಘಟನೆ ಕಟ್ಕೊಂಡು, ಕಾಯಕವೇ ಕೈಲಾಸ, ದಾಸೋಹವೇ ಜಂಗಮ ಅಂತೇಳಿ ಹೊರಟಂತ ಬಸವಣ್ಣನ ಕಲ್ಯಾಣದಿಂದ ಹೊರಗೆ ಹಾಕುವಾಗ ಈ ಮಾತನ್ನು ಹೇಳಿದ ಅಂತ. ಕೆರೆ ಒಡ್ಡ ಕೆರೆ ನೀರನ್ನು ಕುಡಿದ್ರೆ, ಮನೆ ಕಾಯ್ಬೇಕಾದ್ರೆ ಹೆಣ್ಮಗಳ ಮನೆ ಕಳ್ತನ ಮಾಡಿದ್ರೆ, ಅಮೃತ ಆಗ್ಬೇಕಾದ್ರೆ ತಾಯಿಯ ಮೊಲೆ ಹಾಲ ವಿಷಯವಾದ್ರೆ ಯಾರಿಗೆ ಹೇಳ್ಬೇಕು ಅಂತ. ಇವತ್ತು ಹಟ್ಟಿಯಲ್ಲಿ ಆಗಿದ್ದದು ಅಂತ. ಕೇವಲ ಅಗ್ರಿಮೆಂಟ್ ವಿಷಯದಲ್ಲಿ ಅಷ್ಟೇ ಅಲ್ಲ, ನಾನು ಡೈರೆಕ್ಟ್ ಆಗಿ ಬರ್ತೀನಿ ಅಗ್ರಿಮೆಂಟ್ಗೆ ಸಂಬಂಧಪಟ್ಟಂಗೆ, ಆಮೇಲೆ ಮೆಡಿಕಲ್ ಅನ್ಪಟ್ಟಿಗೆ ಸಂಬಂಧಪಟ್ಟಂಗೆ. ಅದ್ರ ಜೊತೆಗೆ ನಾನು ಮಾತಾಡಬೇಕಾದ ಒಂದೇ ಒಂದು ಪಾಯಿಂಟು ನೀವು ಕೇಳಬೇಕಾದದ್ದೇನೆಂದ್ರೆ, ಹಟ್ಟಿ ಹಾಳಾಗ್ತಿದೆ, ಹಟ್ಟಿ ಚಿನ್ನದ ಗಣಿ ಹಾಳಾಗ್ತಿದೆ, ಎಂದೋ ಹಾಳಾಗಿದ್ದಾರೆ ಅನ್ಬೋದು, ಅದು ಕೇವಲ ಹಾಳಾಗ್ತಿಲ್ಲ, ಹಟ್ಟಿ ಚಿನ್ನದ ಗಣಿ ಅಪಾಯದ ಅಂಚಿನಲ್ಲಿದೆ. ಯಾವ ಅಪಾಯ ಅದು? ಇದುವರೆಗೆ ಹಟ್ಟಿ ಚಿನ್ನದ ಗಣಿಗೆ ಅನೇಕ ಅಪಾಯಗಳು ಬಂದಿವೆ. ಇದುವರೆಗೆ ಬಂದಂತ ಅಪಾಯಗಳಿಗಿಂತ ಈಗ ಬಂದ ಅಪಾಯ ಅತ್ಯಂತ ಅಪಾಯಕಾರಿಯಾದದ್ದು, ಆತಂಕಕಾರಿಯಾದಂಥದ್ದು, ಕಳವಳ ಪಡಬೇಕಾದಂಥದ್ದು. ಏನದು ಅಪಾಯ? ಮಾತಾಡ್ತಾ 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 ಹಟ್ಟಿ ಚಿನ್ನದ ಗಣಿ, ಹಟ್ಟಿ ಚಿನ್ನದ ಗಣಿಗೆ ಅಡ್ಮಿನ್ ಆಗಿರ್ಲಿ, ಹಾಸ್ಪಿಟಲ್ ಆಗಿರ್ಲಿ, ಕ್ಯಾಂಟೀನ್ ಆಗಿರ್ಲಿ, ಸರ್ಫೇಸ್ ಆಗಿರ್ಲಿ, ಇಂಜಿನಿಯರಿಂಗ್ ಆಗಿರ್ಲಿ, ಇಂಪಾರ್ಟೆಂಟ್ ಅಲ್ಲ, ಇಂಪಾರ್ಟೆಂಟೇ. ಇವೆಲ್ಲ ಇರ್ಬೇಕಂದ್ರೆ ಅಂಡರ್ ಗ್ರೌಂಡ್ ಇರ್ಬೇಕಿಲ್ಲಿ ಅಂತ. ಭೂ ಕೆಳಮೈ ಭಾಗ ಇದ್ರೂ ಇಲ್ಲಿರೋದು. ಇಡೀ ಹಟ್ಟಿ ಚಿನ್ನದ ಗಣಿಗೆ ಅಂಡರ್ ಗ್ರೌಂಡೇ ತಾಯಿಯ ಒಡ್ಲಿದ್ದಂಗೆ, ತಾಯಿಯ ಗರ್ಭ ಇದ್ದಂಗೆ ಅಂತ. ಇವತ್ತು ಅಂಡರ್ ಗ್ರೌಂಡ್ ಸ್ಥಿತಿ ಏನಾಗ್ತಿದೆ? ಅಂಡರ್ ಗ್ರೌಂಡ್ ಕೆಲಸಕ್ಕೆ ನಾನು ಅಲ್ಲೇ ಎಷ್ಟು ಜನ ಹೊಸಬರು ಬರ್ತಿದ್ರು, ಅಂಡರ್ ಗ್ರೌಂಡ್ ಕೆಲಸಕ್ಕೆ ಹೋಗ್ಲಿಕ್ಕೆ ತಯಾರಿಲ್ಲ. ಆಕ್ಚುಲಿ ನಿನ್ನೆ ಊಟಿಯಲ್ಲಿ ಕೇಳಿದ್ವಿ, ಅದನ್ನು ಕೇಳಿದ ಮೇಲೆ ಮೈ ಉರ್ಲಿಕ್ಕೆ ಶುರುವಾಯ್ತು. ಅಲ್ಲಿ ಗಾಳಿನೇ ಇಲ್ಲ, ವೆಂಟಿಲೇಷನ್ ಇಲ್ಲ, ಅಟ್ಟೆಯಲ್ಲಿನೂ ಗಾಳಿ ಇಲ್ಲ, ವೆಂಟಿಲೇಷನ್ ಇಲ್ಲ, ಇರಬೇಕಾದ ಯಾವ ಸೌಲಭ್ಯ ಇಲ್ಲ.
ಬರ್ತಾ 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 ಆಕ್ಚುಲಿ ಅಂಡರ್ಗ್ರೌಂಡ್ ನಲ್ಲಿ ಕೆಲಸ ಮಾಡೋರ ಸಂಖ್ಯೆ ಕಡಿಮೆ ಆಗಿದೆ. ಎಲ್ಲಿ ಬಂದಿದೆ ಟೋಟಲ್ ಅಂಡರ್ಗ್ರೌಂಡ್ ನಲ್ಲಿ ಕೆಲಸ ಮಾಡೋರ ಸಂಖ್ಯೆ? ಹೋದ ನಾವು ಅಗ್ರಿಮೆಂಟ್ ಮಾಡುವಾಗ ಹತ್ತೊಂಬತ್ತು ನೂರು ಇದ್ರೆ ಈಗ ಹದಿನಾರು ಹದಿನಾರು ನೂರಕ್ಕೆ ಬಂದಿದೆ ಅಂಡರ್ಗ್ರೌಂಡ್ ಕೆಲಸ ಮಾಡೋರ ಸಂಖ್ಯೆ. ಯಾಕೆ ಅಂಡರ್ಗ್ರೌಂಡ್ ನಲ್ಲಿ ಕೆಲಸ ಮಾಡೋರ ಸಂಖ್ಯೆ ಕಡಿಮೆ ಆದ್ರೆ ಪ್ರೊಡಕ್ಷನ್ ಕಡಿಮೆ ಆಗುತ್ತೆ. ಪ್ರೊಡಕ್ಷನ್ ಕಡಿಮೆ ಆದ್ರೆ ಏನಾಗುತ್ತೆ? ಒಂದೊಂದೇ ಡಿಪಾರ್ಟ್ಮೆಂಟ್ ಒಂದೊಂದೇ ಶಾಫ್ಟ್ನ ಮುಚ್ಚಬೇಕನ್ನುವಂಥ ವಿಚಾರ ಬರ್ತದೆ. ಇಲ್ಲಿ ಸರ್ಕಾರ ಮತ್ತೆ ಅರ್ಧದಷ್ಟು ಅಧಿಕಾರಿಗಳು, ಬಹಳ ಮುಖ್ಯವಾಗಿ ಅಧಿಕಾರಿ ವರ್ಗ, ಬೋರ್ಡ್ ಆಫ್ ಡೈರೆಕ್ಟರ್ಸು, ಸರ್ಕಾರದವರು ಪ್ಲಾನ್ ಮಾಡ್ತಾ ಇದ್ದಾರೆ ಹಟ್ಟಿ ಕಂಪನಿನ ಏನ್ ಮಾಡ್ಬೇಕಂತೇಳಿ. ಆ ಕಾರಣಕ್ಕೆ ಹೇಳ್ತಾ ಇದ್ದಾರೆ ಕಾರ್ಮಿಕರು ಸರಿ ಇಲ್ಲ, ಅಂಡರ್ಗ್ರೌಂಡ್ಗೆ ಹೋಗ್ತಾ ಇಲ್ಲ, ದುಡಿತಾ ಇಲ್ಲ, ಆಬ್ಸೆಂಟಿಸಮ್. ಸೊ ಇಲ್ಲಿ ನಾವೇನ್ ಹೇಳಿಕ್ ಬಯಸ್ತೀನಿ ಅಂದ್ರೆ, ನಾವಿಲ್ಲಿ ಕಾರ್ಮಿಕರಾಗಿ, ಕಾರ್ಮಿಕ ಸಂಘದವರಾಗಿ ಎಲ್ಲಿ ಕೆಲಸ ಮಾಡ್ತೀವಿ ಆ ಕೆಲಸ ಸುರಕ್ಷಿತವಾಗಿರ್ಬೇಕು. ಇದು ಟಿ ಯು ಸಿ ಐನ ಪ್ರತಿಜ್ಞೆ. ನಮ್ಗೆ ಜೀವ ಉಳಿದ್ರೆ ಅಂದ್ರೆ ಆಕ್ಚುಲಿ ಜೀವನ ಮಾಡ್ಲಿಕ್ಕೆ ಆಗೋದು. ಮೊನ್ನೆ ಶರಣ ಬಸವ ಸತ್ತೋದ, ಆ ಮುಂಚೆ ಭುವನೇಶ್ವರ ಸತ್ತೋದ, ಆ ಮುಂಚೆ ಯಲ್ಲಪ್ಪ ಸತ್ತೋದ. ಆಕ್ಚುಲಿ ಊಟಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು ಜನವರಿಯಿಂದ ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ತನಕ ಒಂದು ನೂರ ನಾಲ್ಕು ಆಕ್ಸಿಡೆಂಟ್ ಆಗಿದೆ. ಇದು R T I report. Mister Prakash executive director ಕೇಳೋದು, ಸೇಫ್ಟಿ ಆಫೀಸರ್ಸ್ ಎಲ್ಲಿದ್ದೀರಿ? ನಿಮ್ಗೇನು ಪದಕ ಕೊಡ್ತಿದ್ದಾರೆ, ಪ್ರಶಸ್ತಿ ಕೊಡ್ತಾ ಇದ್ದಾರೆ, ಏನಾಗಿದೆ? ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ತೈದು ಫೆಬ್ರವರಿ ಒಳಗಡೆ ಒಂದು ನೂರ ನಾಲ್ಕು ಆಕ್ಸಿಡೆಂಟ್ ಆಗಿದೆ. ಯಾರಿಗೆ ಶಿಕ್ಷೆ ಆಯ್ತು? ಮೌನೇಶ್ ಕೇಸ್ ಸತ್ತಾಗ ತನಿಖೆ ಯಾರು ಮಾಡಿದ್ರು? ಯಾರಿಗೆ ಪನಿಷ್ಮೆಂಟ್ ಆಯ್ತು? ಯಾವ ಆಫೀಸರ್ ಪನಿಷ್ಮೆಂಟ್ ಮಾಡಿದ್ರು? ಊಟಿಯಲ್ಲಿ ಗುತ್ತಿಗೆ ಕಾರ್ಮಿಕ ಸತ್ತ ಎಲ್ಲಪ್ಪ, ಯಾರಿಗೆ ಪನಿಷ್ಮೆಂಟ್ ಆಯ್ತು? ಆತ ಆಕ್ಚುಲಿ ಕಂಪನಿ ಲೇಬರ್ ಅಲ್ಲ, George labour, Technomines labour. Punishment ಆಗಿದ್ದು ಪರ್ಮನೆಂಟ್ ಎಂಪ್ಲಾಯಿಗಳಿಗೆ, ಫೋರ್ಮನ್ಗೆ. ಇದುವರೆಗೆ ಎಷ್ಟು ಜನರು ನೀವು ಕೊಂದ್ರಿ, ಅವರಿಗೆ ಯಾರಿಗೂ ಶಿಕ್ಷೆ ಆಗ್ಲಿಲ್ಲ. ಜೊತೆಗೆ.
Rtv Kannada ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.